ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಿಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಜನವರಿ ಒಂದನೇ ತಾರೀಕಿಗೆ ಎರಡನೇ ಲಿಸ್ಟ್ ಅನ್ನು ಪ್ರಕಟಪಡಿಸುವುದಾಗಿ ಸಿಎಸ್ಸಿ ಕಡೆಯಿಂದ ಅಧಿಕೃತ ಮಾಹಿತಿಯೊಂದು ಪ್ರಕಟಗೊಂಡಿದೆ. ಹೌದು, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಿಇಡಿ ಕೋರ್ಸ್ ಪ್ರವೇಶಕ್ಕೆ ಸರ್ಕಾರಿ ಕೋಟಾ ಸೀಟುಗಳ ಹಂಚಿಕೆಯ ಎರಡನೇ ಪಟ್ಟಿಯನ್ನು ಜನವರಿ ಒಂದರ ಸೋಮವಾರ ಪ್ರಕಟಿಸುವುದಾಗಿ ಶಿಕ್ಷಣ ಇಲಾಖೆಯ ಕೇಂದ್ರೀಕೃತ ದಾಖಲಾತಿ ಘಟಕ ತಿಳಿಸಿದೆ. ಇಲಾಖೆಯ website W W dot school education dot Karnataka dot G O V dot in ನಲ್ಲಿ ಪ್ರಕಟವಾಗಲಿದೆ. ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳು ಜನವರಿ ಎರಡರಿಂದ ಆರರವರೆಗೆ ದಾಖಲಾತಿ ಘಟಕದ ನೋಡಲ್ ಕೇಂದ್ರಗಳಲ್ಲಿ ತಮ್ಮ ದಾಖಲೆಗಳನ್ನು ಪರಿಶೀಲಿಸಿಕೊಳ್ಳಬೇಕು. ಹೆಚ್ಚಿನ ಮಾಹಿತಿಗೆ ವೆಬ್ಸೈಟ್ ಅನ್ನು ವೀಕ್ಷಿಸಬಹುದು ಅನ್ನುವಂತಹ ಒಂದು ಮಾಹಿತಿ ಬಿತ್ತರಿಸ್ತಾ ಇದೆ. ವೆಬ್ಸೈಟ್ ನಲ್ಲಿ ಯಾಕೋ ತಾಂತ್ರಿಕ ಸಮಸ್ಯೆಗಳು ಎದುರಾಗ್ತಾ ಇರೋದ್ರಿಂದ ವೆಬ್ಸೈಟ್ ಅನ್ನ ವ್ಯೂ ಮಾಡೋಕ್ಕಾಗ್ತಾ ಇಲ್ಲ. ಇನ್ಫ್ಯಾಕ್ಟ್ ಇದು ಎರಡನೆಯ ಮೆರಿಟ್ ಲಿಸ್ಟ್ ಅಥವಾ ಎರಡನೇ ಅರ್ಹತಾ ಪಟ್ಟಿಯ ಅನ್ನುವಂತ ಒಂದಷ್ಟು ಸಂದೇಹಗಳು ನಮ್ಮಲ್ಲಿ ಮೂಡ್ತಾ ಇದೆ. ಕಾರಣ ಏನು ಅಂದ್ರೆ, ಎರಡನೇ ಮೆರಿಟ್ ಲಿಸ್ಟ್ ಆಗಿತ್ತು ಅಂದ್ರೆ ಇಲ್ಲಿ ಅವರು ಡಾಕ್ಯುಮೆಂಟ್ಸ್ ಅನ್ನ ವೆರಿಫಿಕೇಶನ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇರಲಿಲ್ಲ. ಎರಡನೇ ಅರ್ಹತಾ ಪಟ್ಟಿ ಆಗಿರೋದ್ರಿಂದ ಬಹುಶಃ ಈ ಒಂದು ಲಿಸ್ಟ್ ಅನ್ನ ಪ್ರಕಟಪಡಿಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇದೆ. ಅದೇನೇ ಆಗಿದ್ರು ಕೂಡ ಜನವರಿ ಒಂದನೇ ತಾರೀಕಿಗೆ ಎರಡನೇ ಲಿಸ್ಟ್ ಬರುತ್ತೆ. ಅದು ಮೆರಿಟ್ ಲಿಸ್ಟ್ ಬರ್ತದ ಅಥವಾ ಅರ್ಹತಾ ಪಟ್ಟಿ ಬರ್ತದ ಅನ್ನೋದು ಆ ಲಿಸ್ಟ್ ಅನ್ನ ಪ್ರಕಟಪಡಿಸಿದ ನಂತರವಷ್ಟೇ ನಮಗೆ ಗೊತ್ತಾಗುವಂತದ್ದು. ಸೊ ಬಹುಶಃ ಎರಡನೇ ಅರ್ಹತಾ ಪಟ್ಟಿಯನ್ನು ಪ್ರಕಟಪಡಿಸುವುದಾಗಿ ಇಲಾಖೆ ತೀರ್ಮಾನಿಸಬಹುದು ಅಥವಾ ಎರಡನೆಯ ಮೆರಿಟ್ ಲಿಸ್ಟ್ ಅನ್ನ ಪ್ರಕಟಪಡಿಸುವುದಾಗಿ ಇಲಾಖೆ ತೀರ್ಮಾನಿಸಿರಬಹುದು. ಸೊ ಅದೇನೇ ಆಗಿದ್ರು ಕೂಡ ಜನವರಿ ಒಂದನೇ ತಾರೀಕಿಗೆ ಈ ಮಧ್ಯಾಹ್ನ ಅಷ್ಟೊತ್ತಿಗೆ ಈ ಒಂದು ಎರಡನೇ ಲಿಸ್ಟ್ ಕೂಡ ವೆಬ್ಸೈಟ್ ನಲ್ಲಿ ಪ್ರಕಟಗೊಳ್ಳುತ್ತೆ. ಸೊ ಈಗಾಗಲೇ ಮೊದಲ ಮೆರಿಟ್ ಲಿಸ್ಟ್ ನಲ್ಲಿ ಯಾರಿಗೆ ಕಾಲೇಜ್ ಸಿಕ್ಕಿದೆ, ಅವರು ಕಾಲೇಜ್ ಅದೇ ಕಾಲೇಜ್ ಬೇಕು ಅನ್ನೋರು ಏನ್ ಮಾಡಬೇಕು, ಚೇಂಜ್ ಆಫ್ ಕಾಲೇಜ್ ಬೇಕು ಅನ್ನೋರು ಏನ್ ಮಾಡಬೇಕು ಅನ್ನುವಂಥ ವಿವರಗಳನ್ನ ತಲುಪಿಸಿದ್ದೀನಿ. ಹಾಗೆ ಡಬಲ್ ಸ್ಟಾರ್ ಮಾರ್ಕ್ ಇದ್ದವರು, ಅದರಲ್ಲಿ ಹೆಸರು ಇಲ್ಲದೆ ಇರೋರು ಏನ್ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನಾಳೆಯ ಲಿಸ್ಟ್ ನಲ್ಲಿ ನಿಮ್ಗೆ ಇನ್ನಷ್ಟು ಮಾಹಿತಿಗಳು ಹಾಗೆ ಸೂಚನೆಗಳನ್ನು ಕೂಡ ಇಲಾಖೆ ನೀಡುವ ಎಲ್ಲಾ ಸಾಧ್ಯತೆಗಳಿದೆ. ಸೊ ಕಾದ್ ನೋಡೋಣ ನಾಳೆ ಎಷ್ಟೊತ್ತಿಗೆ ಲಿಸ್ಟ್ ಬರುತ್ತೆ, ಏನೇನ್ ವಿವರಗಳನ್ನು ಒಳಗೊಂಡಿರುತ್ತೆ, ಯಾರ ಹೆಸರಿರುತ್ತೆ, whether it is for eligible candidates or whether it is a merit list ಅಂತ ಹೇಳಿ. ಸೊ ನೋಡೋಣ ಅದೇನಾಗುತ್ತೆ ಅಂತ ಹೇಳಿ ಕಾದ್ ನೋಡೋಣ. ಈ ಕುರಿತು ಇನ್ನಷ್ಟು ಅಪ್ಡೇಟ್ ಗಳನ್ನ ಅತಿ ಶೀಘ್ರದಲ್ಲಿ ನಿಮ್ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ಇದೊಂದು ಅಧಿಕೃತ ಮಾಹಿತಿ ಆಗಿದೆ. ಪೇಪರ್ನಲ್ಲಿ ಕೂಡ ಇವತ್ತಿನ ಪತ್ರಿಕೆಯಲ್ಲಿ ಕೂಡ ಇದು ಬಿತ್ತರಿಸಿರುವಂತದ್ದು. ಸೊ ಈ ಒಂದು ಮಾಹಿತಿ ನಿಮಗೆ ಉಪಯೋಗಕಾರಿ ಆಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.